ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನು ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತಿಸುತ್ತಾ, ಕೇಂದ್ರ ಬ್ಯಾಂಕಿನ ಪ್ರಶ್ನೋತ್ತರ ಮಾಲಿಕೆಗೆ ಸಂಬಂಧಪಟ್ಟಂತೆ ಹಿಂದಿನ ವಿಡಿಯೋಗಳಲ್ಲಿ ಅತಿ ಪ್ರಮುಖವಾಗಿ S D S D A, F D A, P C, P S I ಎಕ್ಸಾಮ್ಗಳಲ್ಲಿ ಕೇಳಿರುವಂಥ ಐವತ್ತೊಂಬತ್ತು ಪ್ರಶ್ನೆಗಳನ್ನು ವಿವರಣೆ ಮಾಡಲಾಗಿದೆ. ಇವತ್ತಿನ ಅವಧಿಯೊಳಗೆ U P S C exam ಒಳಗೆ ಭಾರತೀಯ ರಿಸರ್ವ್ ಬ್ಯಾಂಕಿಗೆ ಸಂಬಂಧಪಟ್ಟಂತೆ ಯಾವ ಯಾವ ಪ್ರಶ್ನೆಗಳನ್ನು ಕೇಳಲಾಗಿದೆ, ಆ ಪ್ರಶ್ನೆಗಳ ಬಗ್ಗೆ ಒಂದೊಂದಾಗಿ ಚರ್ಚೆ ಮಾಡುತ್ತಾ ಹೋಗೋಣ. ಅರವತ್ತನೇ ಪ್ರಶ್ನೆ, ಭಾರತೀಯ ರಿಸರ್ವ್ ಬ್ಯಾಂಕಿಗೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಈ ಕೆಳಗೆ ನೀಡಲಾದ ಕೋಡ್ಗಳಿಂದ ಸರಿಯಾದ ಉತ್ತರವನ್ನು ಆರಿಸಿ ಅಂತ ಕೇಳ್ಯಾರ. ಅಂದ್ರೆ ನಾಲ್ಕು ಚಾಯ್ಸಿಂಗ್ ಅದಾವು, ಆ ನಾಲ್ಕೊಳಗೆ ಯಾವುದು ಸರಿ ಯಾವುದು ತಪ್ಪು ಅಂತ ಕೇಳ್ಯಾರ. ಒಂದು, ಇದು ದೇಶದ ಅತ್ಯುನ್ನತ ಬ್ಯಾಂಕ್ ಆಗಿದೆ. ಎರಡು, ಇದು ಹಣದ ಪೂರೈಕೆಯನ್ನು ನಿಯಂತ್ರಿಸುತ್ತದೆ. ಮೂರು, ಇದು ವ್ಯಾಪಾರದ ಕುಟುಂಬಗಳಿಗೆ ಸಾಲವನ್ನು ಒದಗಿಸುತ್ತದೆ. ನಾಲ್ಕು, ಇದು ನಬಾರ್ಡನ ಕೆಲಸವನ್ನು ಮೇಲ್ವಿಚಾರಣೆ ಮಾಡುತ್ತದೆ. ನಾಲ್ಕದಾವು. ಈ ನಾಲ್ಕೊಳಗೆ ಒಂದು ಸರಿ ಇದೆ. ಆರ್ ಬಿ ಐ ಬ್ಯಾಂಕು ದೇಶದ ಅತ್ಯುನ್ನತ ಬ್ಯಾಂಕಾಗಿ ಕೆಲಸ ಮಾಡ್ತಾ ಇದೆ, ಒಂದನೇದು ಸರಿಯಾಗಿದೆ. ಎರಡು, ಇದು ದೇಶದ ಹಣದ ಪೂರೈಕೆಯನ್ನು ನಿಯಂತ್ರಿಸುವಂಥ ಕೆಲಸ ಮಾಡ್ತದೆ, ಇದು ಕೂಡ ಸರಿಯಾಗಿದೆ. ಥರ್ಡ್ ಒನ್, ಇದು ವ್ಯಾಪಾರ ಕುಟುಂಬಗಳಿಗೆ ಸಾಲವನ್ನು ಒದಗಿಸುತ್ತದೆ, ಇದು ತಪ್ಪು. ಯಾಕಂತಂದ್ರೆ ಆರ್ ಬಿ ಐ ಬ್ಯಾಂಕು ನೇರವಾಗಿ ಯಾವುದೇ ವ್ಯಕ್ತಿಗಳಿಗೆ ಸಾಲವನ್ನು ಒದಗಿಸುವುದಿಲ್ಲ. ಹೀಗಾಗಿ ಚಾಯ್ಸಿಂಗ್ ತ್ರೀ ಏನಿದು ತಪ್ಪಾಗಿದೆ. ನಾಲ್ಕು, ಇದು ನಬಾರ್ಡನ ಕೆಲಸವನ್ನು ಮೇಲ್ವಿಚಾರಣೆ ಮಾಡುತ್ತದೆ. ಈ ನಾಲ್ಕರಲ್ಲಿ ಒಂದು, ಎರಡು ಮತ್ತು ನಾಲ್ಕು ಸರಿಯಾಗಿದೆ, ಮೂರು ತಪ್ಪಾಗಿದೆ. ಸೂಕ್ಷ್ಮವಾಗಿ ಗಮನಿಸಿ ನೋಟ್ ಮಾಡ್ಕೊಳ್ಳಿ. ಸಿಕ್ಸ್ಟಿ ಒನ್, ಭಾರತೀಯ ರಿಸರ್ವ್ ಬ್ಯಾಂಕ್ ಬಗ್ಗೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತಿದೆ, ಗಮನಿಸೋಣ. ಒಂದು, ಇದು ಕೇಂದ್ರ ಸರ್ಕಾರಕ್ಕೆ ಬ್ಯಾಂಕ್ ಆಗಿದೆ, ಇದು ಕೂಡ ಸರಿ. ಇದು ಹಣಕಾಸು ನೀತಿಯನ್ನು ರೂಪಿಸುತ್ತದೆ ಮತ್ತು ನಿರ್ವಹಿಸುತ್ತದೆ, ಇದು ಕೂಡ ಸರಿಯಾಗಿದೆ. ಥರ್ಡ್ ಒನ್, ಇದು I M ಎಫ್ನಲ್ಲಿ ಭಾರತದ ಸದಸ್ಯತ್ವಕ್ಕೆ ಸಂಬಂಧಿಸಿದಂತೆ ಸರ್ಕಾರದ ಏಜೆಂಟಾಗಿ ಕಾರ್ಯವನ್ನು ನಿರ್ವಹಿಸುತ್ತದೆ, ಇದು ಕೂಡ ಸರಿಯಾಗಿದೆ. ನಾಲ್ಕು, ಇದು ಭಾರತ ಸರ್ಕಾರದ ಸಾಲದ ಕಾರ್ಯಕ್ರಮವನ್ನು ನಿರ್ವಹಿಸುತ್ತದೆ, ಇದು ತಪ್ಪಾಗಿದೆ. ಅಂದರೆ ಒಂದು, ಎರಡು, ಮೂರು ಸರಿಯಾಗಿದೆ, ನಾಲ್ಕನೇದೇನಿದೆ ಅದು ತಪ್ಪಾಗಿದೆ. ಓಕೆನಾ? ಸಿಕ್ಸ್ಟಿ ಟು, ಹಣಕಾಸು ಮತ್ತು ಆರ್ಥಿಕ ವಿಷಯಗಳಲ್ಲಿ ಸರ್ಕಾರದ ಏಜೆಂಟಾಗಿ ಮತ್ತು ಸಲಹೆಗಾರನಾಗಿ ಯಾರು ಕಾರ್ಯವನ್ನು ನಿರ್ವಹಿಸುತ್ತಾರೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಅಂದರೆ ಸರ್ಕಾರದ ಪರವಾಗಿ ಹಣಕಾಸು ಮತ್ತು ಆರ್ಥಿಕ ವಿಷಯಗಳಲ್ಲಿ ಅದಕ್ಕೆ ಏಜೆಂಟಾಗಿ ಯಾವುದು ಕಾರ್ಯವನ್ನು ನಿರ್ವಹಿಸುತ್ತದೆ ಎಂಬ ಪ್ರಶ್ನೆ ಕೇಳಲಾಗಿದೆ.
ಉತ್ತರ A NABARD, S B I, R B I, D ಮೇಲಿನ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಆರ್ ಬಿ ಐ. ಕೇಂದ್ರ ಬ್ಯಾಂಕ್ ಏನು ಮಾಡ್ತದೆ? ಹಣಕಾಸು ಮತ್ತು ಆರ್ಥಿಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸರ್ಕಾರದ ಏಜೆಂಟ್ ಮತ್ತು ಸಲಹೆಗಾರನಾಗಿ ಕೆಲಸವನ್ನು ಮಾಡ್ತದೆ. ಸಿಕ್ಸ್ಟಿ ತ್ರೀ, ದೇಶದಲ್ಲಿ ಖಜಾನೆ ಬಿಲ್ ಬಿಲ್ಲುಗಳನ್ನು ಇವರಿಂದ ಮಾರಾಟ ಮಾಡಲಾಗುತ್ತದೆ. ಇದು ಮತ್ತೊಂದು ಪ್ರಶ್ನೆ. ಭಾರತೀಯ ರಿಸರ್ವ್ ಬ್ಯಾಂಕ್, ರಾಜ್ಯ ಸರ್ಕಾರ, ವಾಣಿಜ್ಯ ಬ್ಯಾಂಕು ಮತ್ತು ಸೆಬಿ, ನಾಲ್ಕಿದೆ. ಈ ನಾಲ್ಕರಲ್ಲಿ ಇದಕ್ಕೆ ಸರಿಯಾದ ಉತ್ತರ ಎ ಭಾರತೀಯ ರಿಸರ್ವ್ ಬ್ಯಾಂಕ್ ಅಂತೇಳಿ. ಭಾರತೀಯ ರಿಸರ್ವ್ ಬ್ಯಾಂಕ್ ಏನು ಮಾಡ್ತದೆ? ಈ ಖಜಾನೆ ಬಿಲ್ಲುಗಳನ್ನು ಮಾರಾಟ ಮಾಡುವಂಥ ಕೆಲಸವನ್ನು ಮಾಡ್ತದೆ. ಇದಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ಮಾಹಿತಿಗಳು. ಭಾರತ ಸರ್ಕಾರ ಹದಿನೇಳು ನೂರ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಖಜಾನೆ ಬಿಲ್ಲುಗಳನ್ನು ಟಿ ಬಿಲ್ ಅಂತ ಕರೀತಾರೆ. ಟಿ ಮೀನ್ಸ್ ಏನು? ಟ್ರೆಜರಿ ಬಿಲ್ ಅಂದಾಗ. ಖಜಾನೆ ಬಿಲ್ಲುಗಳನ್ನು ವಿತರಿಸಲು ಪ್ರಾರಂಭ ಮಾಡಲಾಗ್ತದೆ. ಪ್ರಾರಂಭ ಆಗಿದ್ದು ಯಾವಾಗ? ನೈನ್ಟೀನ್ ಸೆವೆಂಟೀನ್ ಒಳಗೆ. ಈ ಈ ಬಿಲ್ಲುಗಳನ್ನು ಹಣದ ಮಾರುಕಟ್ಟೆಯಲ್ಲಿ ಬಳಸಲಾಗುವ ಒಂದು ರೀತಿಯ ಹಣಕಾಸು ಸಾಧನವಾಗಿದೆ. ಭಾರತೀಯ ರಿಸರ್ವ್ ಬ್ಯಾಂಕು ಇವುಗಳನ್ನು ಹರಾಜಿನಲ್ಲಿ ಮಾರಾಟ ಮಾಡ್ತದೆ. ಟಿ ಬಿಲ್ಲುಗಳಿಗೆ ಮೂರು ವಿಭಿನ್ನ ಅವಧಿಗಳದಾವೆ. ಅಂದ್ರೆ ಅವಧಿ ಎಷ್ಟು, ಯಾವುದು ಟ್ರೆಜರಿ ಬಿಲ್ಲಿನ ಅವಧಿ ಎಷ್ಟು ಅಂತ ಗಮನಿಸ್ರಿ. ಪ್ರಾರಂಭದಲ್ಲಿ ಪ್ರಾರಂಭದಲ್ಲಿ ತೊಂಬತ್ತೊಂದು ದಿನ, ಅದಾದಮೇಲೆ ಒನ್ ಏಯ್ಟಿ ಟು, ಅದಾದಮೇಲೆ ತ್ರೀ ಸಿಕ್ಸ್ಟಿ ಫೋರ್. ಇದು ಟಿ ಬಿಲ್ಗಳನ್ನು ಅಥವಾ ಟ್ರೆಜರಿ ಖಜಾನೆ ಬಿಲ್ಗಳನ್ನು ಹೊಂದಿರುವಂಥ ಅವಧಿ ಎಷ್ಟು? Ninety one, one eighty two, three sixty four. ಓಕೆನಾ? ಇವನು ಗಮನಿಸಿ. ಇದಾದಮೇಲೆ ಭಾರತೀಯ ರಿಸರ್ವ್ ಬ್ಯಾಂಕು ಯಾವ ರಾಜ್ಯ ಸರ್ಕಾರದ ವಹಿವಾಟುಗಳನ್ನು ನಿರ್ವಹಿಸುವುದಿಲ್ಲ ಎಂಬ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ನಾಗಾಲ್ಯಾಂಡ್, ಜಮ್ಮು ಕಾಶ್ಮೀರ್, ಪಂಜಾಬ್ ಮತ್ತು ಅಸ್ಸಾಂ ನಾಲ್ಕದವು. ಪರೀಕ್ಷೆ ನಡೆದಂಥ ಸಮಯದಲ್ಲಿ ಇದಕ್ಕೆ ಸರಿಯಾದ ಉತ್ತರ ಜಮ್ಮು ಮತ್ತು ಕಾಶ್ಮೀರ. ಈ ಪ್ರಸ್ತುತವಾಗಿ ಯಾವುದೂ ಅಲ್ಲ, ಯಾಕಂತಂದ್ರೆ ಜಮ್ಮು ಮತ್ತು ಕಾಶ್ಮೀರಕ್ಕೆ ಇರುವಂಥ ವಿಶೇಷ ಸ್ಥಾನಮಾನವನ್ನು ರದ್ದುಪಡಿಸಿದ ಮೇಲೆ ಪ್ರಸ್ತುತವಾಗಿ ಎಲ್ಲ ರಾಜ್ಯಗಳಿಗೆ ಭಾರತೀಯ ರಿಸರ್ವ್ ಬ್ಯಾಂಕು ಸರ್ಕಾರದ ವಹಿವಾಟುಗಳನ್ನು ನಿರ್ವಹಿಸುತ್ತದೆ. ಹೀಗಾಗಿ ಗಮನಿಸಿ. ಸಿಕ್ಸ್ಟಿ ಫೋರ್, ಭಾರತೀಯ ರಿಸರ್ವ್ ಬ್ಯಾಂಕ್ ವಾಣಿಜ್ಯ ಬ್ಯಾಂಕುಗಳನ್ನು ಈ ಕೆಳಗಿನ ವಿಷಯಗಳಲ್ಲಿ ನಿಯಂತ್ರಣ ಮಾಡ್ತದೆ. ಅಂದರೆ ಆರ್ ಬಿ ಐ ಬ್ಯಾಂಕ್ ಏನಿದೆಯಲ್ಲ, ಈ ಆರ್ ಬಿ ಐ ಬ್ಯಾಂಕು ಭಾರತೀಯ ರಿಸರ್ವ್ ಬ್ಯಾಂಕಿಗೆ ಸಂಬಂಧಿಸ ಸಂಬಂಧಿಸಿದಂತೆ ಯಾವ ಕೆಲಸ ಮಾಡ್ತದೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಒಂದು, ಆಸ್ತಿಗಳ ದ್ರವ್ಯತೆ, ಇದು ಕೂಡ ಕೆಲಸ ಮಾಡ್ತದೆ. ಶಾಖೆಗಳನ್ನು ವಿಸ್ತರಣೆ ಮಾಡುವಂಥ ಕೆಲಸವನ್ನು ಆರ್ ಬಿ ಐ ಮಾಡ್ತದೆ. ಬ್ಯಾಂಕುಗಳನ್ನು ವಿಲೀನ ಮಾಡುವಂಥ ಕೆಲಸವನ್ನು ಆರ್ ಬಿ ಐ ಮಾಡ್ತದೆ. ಆಮೇಲೆ ಬ್ಯಾಂಕುಗಳನ್ನು ಮುಕ್ತಾಯ ಮಾಡುವಂಥ ಕೆಲಸವನ್ನು ಕೂಡ ಆರ್ ಬಿ ಐ ಮಾಡ್ತದೆ. ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಯಾವುದು? ಒಂದು, ಎರಡು, ಮೂರು ಮತ್ತು ನಾಲ್ಕು.
ಸಿಕ್ಸ್ಟಿ ಫೈವ್, ಈ ಕೆಳಗಿನ ಯಾವ ಹೇಳಿಕೆಯು ಸರಿಯಾಗಿಲ್ಲ ಎಂಬ ಪ್ರಶ್ನೆ ಕೇಳಲಾಗಿದೆ. ಅಂದರೆ ನಾಲ್ಕು ಅದಾವು, ಆ ನಾಲ್ಕೊಳಗೆ ಯಾವ ತಪ್ಪಿದೆ ಅಂತ ಕೇಳಿ ಎಕ್ಸಾಮ್ ಒಳಗೆ ಕೇಳ್ಯಾರ. ಆರ್ ಬಿ ಐ ದೇಶದ ಕೇಂದ್ರ ಬ್ಯಾಂಕ್ ಆಗಿದೆ, ಹೌದು, ಸರಿಯಾದ ಉತ್ತರ. ಆರ್ ಬಿ ಐ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಬ್ಯಾಂಕರ್ ಆಗಿದೆ, ಅದು ಕೂಡ ಹೌದು. ಸಿ, ಆರ್ ಬಿ ಐ ದೇಶದ ವಿದೇಶಿ ವಿನಿಮಯ ಮೀಸಲು ನಿಧಿಯನ್ನು ರಕ್ಷಣೆ ಮಾಡ್ತದೆ, ಇದು ಕೂಡ ಸರಿಯಾಗಿದೆ. ಡಿ, ಆರ್ ಬಿ ಐಯನ್ನು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಸ್ಥಾಪಿಸಲಾಯಿತು, ಇದು ತಪ್ಪಾಗಿದೆ. ಇದು ಯಾಕೆ ತಪ್ಪಂತಂದ್ರೆ ಆರ್ ಬಿ ಐ ಬ್ಯಾಂಕನ್ನು ಹತ್ತೊಂಬತ್ತು ನೂರ ಮೂವತ್ತೈದು ಏಪ್ರಿಲ್ ಒಂದಕ್ಕೆ ಸ್ಥಾಪನೆ ಮಾಡಲಾಗ್ತದೆ. ಅದು ಇಲ್ಲಿ ಕೊಟ್ಟಂಥ ಇಸ್ವಿ ಏನಿದೆ ನೈನ್ಟೀನ್ ಫಾರ್ಟಿ ನೈನ್ ಇದೆ. ಹೀಗಾಗಿ ಇದು ತಪ್ಪಾದ ಹೇಳಿಕೆ. ಸಿಕ್ಸ್ಟಿ ಸಿಕ್ಸ್, ಬ್ಯಾಂಕರ್ ಬ್ಯಾಂಕ್ ಎಂದು ಯಾವ ಬ್ಯಾಂಕನ್ನು ಕರೆಯಲಾಗುತ್ತದೆ ಎಂಬ ಪ್ರಶ್ನೆ ಕೇಳಲಾಗಿದೆ. Axis Bank, NABARD, State Bank of India, Reserve Bank of India. ಇದಕ್ಕೆ ಸರಿಯಾದ ಉತ್ತರ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ಯಾಕಂತಂದ್ರೆ ಕೇಂದ್ರ ಬ್ಯಾಂಕನ್ನು ಅಥವಾ ಆರ್ ಬಿ ಐಯನ್ನು ಎಲ್ಲ ಬ್ಯಾಂಕುಗಳ ಬ್ಯಾಂಕ್ ಅಂತೇಳಿ ನಾವೇನು ಮಾಡ್ತೀವಿ, ಕರಿತೀವಿ. ಹೀಗಾಗಿ ಬ್ಯಾಂಕರ್ ಟು ಬ್ಯಾಂಕ್ ಅಂತ ಯಾ ಯಾವ ಬ್ಯಾಂಕ್ ಅಂತಂದ್ರೆ ಅದು ಆರ್ ಬಿ ಐ. ಇನ್ನೊಂದು, ಭಾರತದಲ್ಲಿ ಕೊನೆಯ ಸಾಲದಾತನಾಗಿ ಕೇಂದ್ರ ಬ್ಯಾಂಕಿನ ಕಾರ್ಯವು ಸಾಮಾನ್ಯವಾಗಿ ಈ ಕೆಳಗಿನವುಗಳಲ್ಲಿ ಯಾವುದನ್ನು ಸೂಚಿಸುತ್ತದೆ? ಇದರ ಅರ್ಥ, ಕೇಂದ್ರ ಬ್ಯಾಂಕು ಏನು ವಾಣಿಜ್ಯ ಬ್ಯಾಂಕುಗಳಿಗೆ ಕೊನೆಯದಾಗಿ ಸಾಲ ಕೊಡುವಂಥ ಕೆಲಸ ಮಾಡುತ್ತಲ್ಲ, ಆ ಕೊನೆಯದಾಗಿ ಸಾಲ ಕೊಡುವಂಥ ಸಮಯದಲ್ಲಿ ಈ ಕೆಳಗಿನ ಯಾವ ಸನ್ನಿವೇಶ ಅಪ್ಲೈ ಆಗ್ತದೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಅವನು ಗಮನಿಸೋಣ. ಒಂದು, ವ್ಯಾಪಾರ ಮತ್ತು ಕೈಗಾರಿಕಾ ಸಂಸ್ಥೆಗಳು ಇತರ ಮೂಲಗಳಿಂದ ಸಾಲ ಪಡೆಯಲು ವಿಫಲವಾದಾಗ ಅವುಗಳಿಗೆ ಸಾಲ ನೀಡುತ್ತದೆ. ಇದು ತಪ್ಪಾಗಿದೆ. ಯಾಕಂತಂದ್ರೆ ಆರ್ ಬಿ ಐ ನೇರವಾಗಿ ಕೈಗಾರಿಕೆ ಮತ್ತು ವ್ಯಾಪಾರಕ್ಕೆ ಸಾಲವನ್ನು ಕೊಡುವುದಿಲ್ಲ. ಟು, ತಾತ್ಕಾಲಿಕ ಬಿಕ್ಕಟ್ಟನ್ನು ಹೊಂದಿರುವ ಬ್ಯಾಂಕುಗಳಿಗೆ ದ್ರವ್ಯತೆಯನ್ನು ಒದಗಿಸುತ್ತದೆ. ನೋಡ್ರಿ, ತಾತ್ಕಾಲಿಕ ಬಿಕ್ಕಟ್ಟನ್ನು ಹೊಂದಿರುವ ಬ್ಯಾಂಕುಗಳಿಗೆ ದ್ರವ್ಯತೆಯನ್ನು ಒದಗಿಸ್ತದೆ. ಇದು ಸರಿ ಅನ್ನಿಸ್ತದೆ, ಇದು ಸರಿಯಾದ ಉತ್ತರ. ಯಾಕಂತಂದ್ರೆ ವಾಣಿಜ್ಯ ಬ್ಯಾಂಕುಗಳು ಅಥವಾ ಇತರ ಬ್ಯಾಂಕುಗಳು ಸಂಕಷ್ಟದಲ್ಲಿರುವಾಗ ಆ ಬ್ಯಾಂಕುಗಳಿಗೆ ಕೊನೆಯದಾಗಿ ಸಾಲವನ್ನು ಒದಗಿಸುವಂಥ ಬ್ಯಾಂಕ್ ಯಾವಂತಂದ್ರೆ ಅದು ಆರ್ ಬಿ ಐ. ಹೀಗಾಗಿ ಎರಡು ಅದು ಸರಿಯಾದ ಉತ್ತರ. ಥರ್ಡ್ ಒನ್ ಗಮನಿಸ್ರಿ, ಬಜೆಟ್ ಕೊರತೆಗಳನ್ನು ನೀಗಿಸಲು ಸರ್ಕಾರ ಸಾಲ ನೀಡುವುದು. ಬಜೆಟ್ ಕೊರತೆಯನ್ನು ನೀಗಿಸಲು ಸರ್ಕಾರ ಸಾಲವನ್ನು ನೀಡುವುದು, ಇದು ತಪ್ಪಾಗಿದೆ. ಯಾಕಂದರೆ ಯಾವುದೇ ಕಾರಣಕ್ಕೂ ಬಜೆಟನ್ನು ಕೊರತೆ ನೀಗಿಸಲಿಕ್ಕೆ ಆರ್ ಬಿ ಐ ಸಾಲವನ್ನು ನೀಡುವುದಿಲ್ಲ. ಸಿಕ್ಸ್ಟಿ ಏಟ್, ಭಾರತದಲ್ಲಿ ವಿದೇಶಿ ವಿನಿಮಯ ಸಂಗ್ರಹವನ್ನು ಯಾರು ನಿರ್ವಹಿಸುತ್ತಾರೆ ಎಂಬ ಪ್ರಶ್ನೆಯನ್ನು ಯು ಪಿ ಎಸ್ ಸಿ ಎಕ್ಸಾಮಲ್ಲಿ ಕೇಳಲಾಗಿದೆ. ಇದರ ಅರ್ಥ ಏನು ವಿದೇಶಿ ಕರೆನ್ಸಿ ಇದೆಯಲ್ಲ, ಆ ವಿದೇಶಿ ಕರೆನ್ಸಿಯನ್ನು ಎಲ್ಲಿ ಸಂಗ್ರಹ ಮಾಡಲಾಗ್ತದೆ ಎಂಬ ಪ್ರಶ್ನೆ ಇದೆ. ಎ ಭಾರತೀಯ ರಿಸರ್ವ್ ಬ್ಯಾಂಕ್, ಭಾರತೀಯ ಸ್ಟೇಟ್ ಬ್ಯಾಂಕ್, ಹಣಕಾಸು ಸಚಿವಾಲಯ, ಭಾರತೀಯ ರಫ್ತು ಮತ್ತು ಆಮದು ಬ್ಯಾಂಕ್ ಅಂತೆ. ಈ ನಾಲ್ಕರಲ್ಲಿ ಸರಿಯಾದ ಉತ್ತರ ಯಾವುದು? ಆಪ್ಷನಲ್ ಎ ಭಾರತೀಯ ರಿಸರ್ವ್ ಬ್ಯಾಂಕ್. ಭಾರತೀಯ ರಿಸರ್ವ್ ಬ್ಯಾಂಕು ವಿದೇಶಿ ವಿನಿಮಯವನ್ನು ಸಂಗ್ರಹಿಸುವಂಥ ಕೆಲಸವನ್ನು ಪ್ರಸ್ತುತವಾಗಿ ಇಂಡಿಯಾದೊಳಗೆ ಮಾಡುವಂಥ ಕೆಲಸವನ್ನು ಮಾಡ್ತದೆ.
ಸಿಕ್ಸ್ಟಿ ನೈನ್, ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದಲ್ಲಿ ವಾಣಿಜ್ಯ ಬ್ಯಾಂಕುಗಳಿಂದ ಕ್ರೆಡಿಟ್ ಸೃಷ್ಟಿಯನ್ನು ನಿಯಂತ್ರಿಸುತ್ತದೆ? ಸೂಕ್ಷ್ಮವಾಗಿ ಗಮನಿಸಿ. ವಾಣಿಜ್ಯ ಬ್ಯಾಂಕ್ ಏನು ಸಾಲವನ್ನು ಕೊಡುತ್ತಲ್ಲ, ಆ ಸಾಲವನ್ನು ಕೊಡುವಂಥ ಕೆಲಸವನ್ನು ಯಾರು ನಿಯಂತ್ರಣ ಮಾಡ್ತಾರೆ ಎಂಬ ಪ್ರಶ್ನೆ ಇದೆ. ಎ ಹಣಕಾಸು ಸಚಿವಾಲಯ, ಬಿ ಭಾರತೀಯ ರಿಸರ್ವ್ ಬ್ಯಾಂಕು, ಸಿ ಭಾರತೀಯ ಸರ್ಕಾರ, ಡಿ ಭಾರತೀಯ ಸ್ಟೇಟ್ ಬ್ಯಾಂಕ್. ಇದಕ್ಕೆ ಸರಿಯಾದ ಉತ್ತರ ವಾಣಿಜ್ಯ ಬ್ಯಾಂಕುಗಳ ಸಾಲವ ಸಾಲವನ್ನು ಸೃಷ್ಟಿಸುವ ಸೃಷ್ಟಿಸುವಂಥ ಕೆಲಸವನ್ನು ನಿಯಂತ್ರಿಸುವಂಥ ಕೆಲಸವನ್ನು ಭಾರತೀಯ ರಿಸರ್ವ್ ಬ್ಯಾಂಕ್ ಮಾಡ್ತದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ಬಿ. ಅಂದರೆ ವಾಣಿಜ್ಯ ಬ್ಯಾಂಕ್ ಏನು ಸಾಲ ಕೊಡುತ್ತಲ್ಲ, ಆ ಸಾಲ ಕೊಡುವುದನ್ನು ನಿಯಂತ್ರಿಸುವ ಕೆಲಸವನ್ನು ಯಾವುದು ಮಾಡ್ತದೆ? ಭಾರತೀಯ ರಿಸರ್ವ್ ಬ್ಯಾಂಕ್ ಮಾಡ್ತದೆ. ಸೆವೆಂಟಿ, ಭಾರತೀಯ ರಿಸರ್ವ್ ಬ್ಯಾಂಕು ಬಗ್ಗೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿಲ್ಲ? ನಾಲ್ಕು ಹೇಳಿಕೆ ಅದಾವು. ಈ ನಾಲ್ಕು ಹೇಳಿಕೆಯೊಳಗೆ ಯಾವುದು ತಪ್ಪು ಅಂತ ಕೇಳ್ಯಾರ. ಗಮನಿಸೋಣ. ಒಂದು, ಇದು ಎಲ್ಲ ರೀತಿಯ ಕರೆನ್ಸಿ ನೋಟುಗಳನ್ನ ಬಿಡುಗಡೆ ಮಾಡುತ್ತದೆ. ನೋ ಆಮೇಲೆ ನೋಡೋಣ. ಬಿ, ಇದು ಭಾರತ ಸರ್ಕಾರದ ಶಾಖೆಯ ಬ್ಯಾಂಕಾಗಿ ಕಾರ್ಯವನ್ನು ನಿರ್ವಹಿಸುತ್ತದೆ. ಸಿ, ಇದು ಬ್ಯಾಂಕುಗಳ ಬ್ಯಾಂಕ್ ಆಗಿದೆ. ಡಿ, ಇದು ವಿದೇಶಿ ಕರೆನ್ಸಿಯನ್ನು ವಿನಿಮಯ ಮಾಡಿಕೊಳ್ಳುತ್ತದೆ. ಈ ನಾಲ್ಕು ಅಂಶಗಳನ್ನು ಗಮನಿಸಿದಾಗ ಬಿ, ಸಿ ಮತ್ತು ಡಿ ಇವು ಸರಿಯಾಗಿದೆ, ಎ ತಪ್ಪಾಗಿದೆ. ಎ ಯಾಕೆ ತಪ್ಪಂತಂದ್ರೆ ಭಾರತೀಯ ರಿಸರ್ವ್ ಬ್ಯಾಂಕು ಎಲ್ಲ ರೀತಿಯ ಕರೆನ್ಸಿ ನೋಟುಗಳನ್ನು ಬಿಡುಗಡೆ ಮಾಡುವುದಿಲ್ಲ. ಅದರ ಬದಲಾಗಿ ಒಂದು ರೂಪಾಯಿ ನೋಟು ಮತ್ತು ನಾಣ್ಯ ಇದನ್ನು ಹೊರತುಪಡಿಸಿ ಎಲ್ಲ ಕರೆನ್ಸಿಯನ್ನು ಪ್ರಿಂಟ್ ಮಾಡ್ತದೆ ಅಥವಾ ಬಿಡುಗಡೆ ಮಾಡ್ತದೆ. ಹೀಗಾಗಿ ಇಲ್ಲಿಯೇ ಕೊಟ್ಟಾಗ ಎಲ್ಲ ರೀತಿ ಅಂತ ಕೊಟ್ಟಾಗ ಅದು ನಿಜವಾಗಿ ಆರ್ ಬಿ ಐ ಬ್ಯಾಂಕು ಒಂದು ರೂಪಾಯಿ ನೋಟು ಮತ್ತು ನಾಣ್ಯವನ್ನು ಹೊರತುಪಡಿಸಿ ಬಿಡುಗಡೆ ಮಾಡುವಂಥ ಕೆಲಸವನ್ನು ಮಾಡ್ತದೆ. ಹೀಗಾಗಿ ಎ ಎಂಬುದು ತಪ್ಪಾಗಿದೆ. ಎಪ್ಪತ್ತೊಂದು, ಭಾರತೀಯ ಕರೆನ್ಸಿಯಲ್ಲಿ ಒಂದು ರೂಪಾಯಿ ನೋಟನ್ನು ಈ ಕೆಳಗಿನ ಯಾರ ಸಹಿಯಡಿ ನೀಡಲಾಗ್ತದೆ ಅಂತ ಪ್ರಶ್ನೆ ಕೇಳಲಾಗಿದೆ. ಅಂದ್ರೆ ಒಂದು ರೂಪಾಯಿ ನೋಟು ಏನಿದೆಯಲ್ಲ, ಆ ನೋಟಿನ ಮೇಲೆ ಯಾರು ಸಹಿ ಮಾಡಲಾಗ್ತದೆ ಎಂಬ ಪ್ರಶ್ನೆ ಇದೆ. ಭಾರತೀಯ ರಿಸರ್ವ್ ಬ್ಯಾಂಕಿನ ಗವರ್ನರ್ ತಪ್ಪು, ಭಾರತದ ರಾಷ್ಟ್ರಪತಿ ಇಲ್ಲ, ಸಿ ಹಣಕಾಸು ಕಾರ್ಯದರ್ಶಿ, ಹಣಕಾಸು ಸಚಿವಾಲಯದ ಭಾರತ ಸರ್ಕಾರ. ಇದು ಸಿ ಸರಿಯಾದ ಉತ್ತರ. ಯಾಕಂತಂದ್ರೆ ಒಂದು ರೂಪಾಯಿ ನೋಟು ಮತ್ತು ನಾಣ್ಯದ ಮೇಲೆ ಹಣಕಾಸು ಇಲಾಖೆಯ ಕಾರ್ಯದರ್ಶಿ ಸಹಿಯನ್ನು ಮಾಡಲಾಗ್ತದೆ. ಹೀಗಾಗಿ ಸಿ ಸರಿಯಾದ ಉತ್ತರ. ಡಿ ಹಣಕಾಸು ಸಚಿವರು ಮತ್ತು ಇದು ತಪ್ಪಾಗಿದೆ. ಓಕೆನಾ? ಎಪ್ಪತ್ತೆರಡು, ಈ ಕೆಳಗಿನಗಳಲ್ಲಿ ಯಾವುದು ಭಾರತೀಯ ರಿಸರ್ವ್ ಬ್ಯಾಂಕಿನ ಕಾರ್ಯ ಅಲ್ಲ ಅಂತ ಕೇಳ್ಯಾನ. ಅಂದರೆ ಯಾವುದು ಹೌದು ಯಾವುದು ಅಲ್ಲ ಅಂತ ಕೇಳ್ಯಾನ. ಎ ಸಾಲವನ್ನು ನಿಯಂತ್ರಣ ಮಾಡ್ತದೆ, ಓಕೆ, ಅದು ಸರಿಯಾಗಿದೆ. ಪರಿಶಿಷ್ಟ ವಾಣಿಜ್ಯ ಬ್ಯಾಂಕುಗಳಿಗೆ ಉನ್ನತ ಸಂಸ್ಥೆಯಾಗಿ ಕಾರ್ಯವನ್ನು ನಿರ್ವಹಿಸುತ್ತದೆ, ಅದು ಕೂಡ ಸರಿ. ಹಣಕಾಸು ನೀತಿಯನ್ನು ಸೂತ್ರೀಕರಣ ಮಾಡುವಂಥ ಕೆಲಸವನ್ನು ಮಾಡ್ತದೆ, ಅದು ಕೂಡ ಸರಿಯಾಗಿದೆ. ಡಿ ಸಾಲವನ್ನು ಸೃಷ್ಟಿಸುತ್ತದೆ, ಇದು ಡಿ, ಇದು ತಪ್ಪಾಗಿದೆ. ಯಾಕೆ ತಪ್ಪಂತಂದ್ರೆ ಭಾರತೀಯ ರಿಸರ್ವ್ ಬ್ಯಾಂಕು ಸಾಲವನ್ನು ಸೃಷ್ಟಿಸುವಂಥ ಕೆಲಸವನ್ನು ಮಾಡೋದಿಲ್ಲ, ಸಾಲವನ್ನು ನಿಯಂತ್ರಣ ಮಾಡುವಂಥ ಕೆಲಸವನ್ನು ಮಾಡ್ತದೆ. ಹೀಗಾಗಿ ಈ ನಾಲ್ಕನೇ ಹೇಳಿಕೆ ತಪ್ಪಾಗಿದೆ.
ಇವತ್ತಿನ ಅವಧಿ ಒಳಗೆ ಎಪ್ಪತ್ತೆರಡು ಪ ಪ್ರಶ್ನೆ ತನಕ ವಿವರಣೆ ಮಾಡಲಾಗಿದೆ. ಮುಂದಿನ ಅವಧಿ ಒಳಗೆ ಎಪ್ಪತ್ತೆರಡರಿಂದ ಮುಂದಿನ ಪ್ರಶ್ನೆ ಚರ್ಚೆ ಮಾಡೋಣ. ಇಲ್ಲಿಯ ತನಕ ಈ ವಿಡಿಯೋವನ್ನು ನೋಡಿದಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ಸ್ಪರ್ಧಾ ಮಿತ್ರರಿಗೆ ಧನ್ಯವಾದಗಳು. ಆದಷ್ಟು ಈ ವಿಡಿಯೋನ ಫಾರ್ವರ್ಡ್ ಮಾಡಿ, ಸಪೋರ್ಟ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬನ್ನು ಮಾಡಿ. Thank you, ವಂದನ, ನಮಸ್ಕಾರ.